ಲವ್ ಜಿಹಾದ್ ಮಾಡಿದ್ನ ಯೂಟ್ಯೂಬ್ನ ಸ್ಟಾರ್, ಮುಸ್ಲಿಂ ಆಗಿ ಹಿಂದೂ ಯುವತಿಯನ್ನ ಮದುವೆಯಾಗಿರುವಂತಹ ಯೂಟ್ಯೂಬ್ ಸ್ಟಾರ್. ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ, ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಈತನ ಮೇಲೆ ಕೇಳಿ ಬಂದಿರೋದು. ಧಾರವಾಡದಲ್ಲಿ ಈತನ ವಿರುದ್ಧ ಲವ್ ಜಿಹಾದ್ ಆರೋಪ ಇದೆ. ಖ್ವಾಜಾ ಈತನ ಹೆಸರು. ಬಜರಂಗ ದಳ ದೂರನ್ನ ನೀಡಿದೆ ಈತನ ವಿರುದ್ಧ. ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಈತ ಅವಮಾನ ಮಾಡಿದ್ದಾನೆ ಅಂತ ಈತನ ಮೇಲೆ ಆರೋಪ ಮಾಡಲಾಗಿದೆ. ಹಿಂದೂ ಯುವತಿಯರನ್ನ ಈತ ಟಾರ್ಗೆಟ್ ಮಾಡ್ತಾ ಇದ್ದಾನಂತೆ. ರೀಲ್ಸ್ ನಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಆಗಿರೋದು. ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಬಜರಂಗ ದಳ ದೂರನ್ನ ಕೊಟ್ಟಿದೆ. ಈಗ ಈತನ ಪತ್ನಿ ಗಾಯತ್ರಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಈತನ ವಿರುದ್ಧ ಸಾಕಷ್ಟು ಆರೋಪಗಳಿದೆ. ಬಜರಂಗ ದಳ ದೂರನ್ನ ಕೊಟ್ಟಿದೆ. ಲವ್ ಜಿಹಾದ್ ಮಾಡಿದಂತ ಆರೋಪ ಖ್ವಾಜಾ ಮೇಲೆ.
ಬೇರೆ ಬೇರೆ ಊರಿಂದ ಹುಡುಗಿಯರು ಬರ್ತಾರೆ, ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾರಂತ ಹೇಳಿ ಮುಕಳೆಪ್ಪನ ಹೇಳ್ಕೊಂಡಿದ್ದ. ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನಣ್ಣ, ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು. ಒಂದು ಹುಡುಗಿ ರಾಖಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ, ನಾನು ನಿನ್ ಕಡೆ ಕಟ್ಟಿಸ್ಕೊಳ್ಳಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ. ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕು, ಕಮೆಂಟು, ಅವ್ನ ವಿಡಿಯೋಗಳನ್ನು ಶೇರ್ ಮಾಡ್ತಾರೆ. ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೆರಕೆ ಹಿಂದೂಗಳಿದಾರಲ್ಲ, ಅವ್ರಿಗೆ ಮೆಟ್ಟಲೇ ಹೊಡಿಬೇಕು. ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತೊಗೊಂಡೋಗಿ ಮದುವೆ ಆಗ್ಯಾನ. ಮನ್ಯಾಗ ಆ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ. ಅವ್ರ ತಾಯಿಯವ್ರು ಹೇಳ್ತಾರೆ, ಇಲ್ಲ ರೀ, ನಾನು ಅವ್ರ ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡ ಅಂತ ಹೇಳಿ ಕಳಿಸಿದ್ದೆ. ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹೇಳ್ಕೊಂಡು ಇನ್ನು ಮುಂದೆ ಅವನ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ಹೊಂಟೀವಿ ವಿಡಿಯೋ ಮಾಡಕ್ಕಂತ ಹೇಳಿ ಮುಂಡಗೋಡಗೆ ಹೋಗಿ ಅಲ್ಲಿ ಫೇಕ್ ಯಾವುದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಆಗ್ಯಾರ. ಇದು 6ನೇ ತಿಂಗಳದಾಗ 5ನೇ ತಾರೀಕಿಗಣ 2025. ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲಿಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾ. ಈಗೇನು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗ್ಬೇಕಾ. ಇದರಿಂದ ಯಾರ್ಯಾರು ಅದಾರ ಇವ್ರಿಗೆ ಸರ್, ಅವರು ಅದು ಮುಂಡಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್, ಇವಂದು ಗಾಂಧಿನಗರ ಅಂತೇಳಿ, ಇವ್ರದ್ದು ಹುಬ್ಳಿ ಒಳಗೆ, ಧಾರವಾಡದೊಳಗೆ. ಸೊ ಇವ್ರ ಹಿಂದೆ ಯಾರು ಅದಾರ, ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ, ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ, ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರೆ, ಅದರಿಂದ ನೀ ಮಮ್ಮಿ ಸುಮ್ಮನಿರ, ನೀ ಹೆದರ್ಬೇಡ ಅಂತ.
ಸೋಷಿಯಲ್ ಮೀಡಿಯಾ ಅನ್ನೋದು ಭಾಳ ಹೊಲಸಾಗ್ಬಿಟ್ಟೈತಿ. ಆಮೇಲೆ ಏನು ಮಾಡ್ತಿದಾರಂದ್ರೆ, ಇವ ಖಾಜಾ ಅನ್ನೋ ಹುಡುಗ, ಅವನ ಮುಕಳೆಪ್ಪ ಅಂತೇನೋ ಸೋಷಿಯಲ್ ಮೀಡಿಯಾ ಇದೈತಿ. ಅವನು ಏನು ಮಾಡ್ತಿದ್ದಾನೆ, ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನೆ. ಒಂದು ಏನೋ ಒಂದು ವಿಡಿಯೋ ಮಾಡ್ಯಾನ ಮೊನ್ನೆ ಮೊನ್ನೆ, ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ. ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಂಕುಮ ಹಚ್ಕೊಂಡು ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ಅಂಥ ವಿಡಿಯೋಸ್ ಮಾಡೋದು. ಆಮೇಲೆ ಮೊನ್ನೆ ಒಂದು ಗಣಪತಿದ ಕುಡುಗೆ ಕುಡಿ ಇದು ಕುಡ್ಯಾಕ ಹೋಗ್ರಿ, ಕುಡ್ಯಾಕ ಪಟ್ಟಿ ಎತ್ತನ್ ಬರ್ರಿ ಅಂಥದ್ದು ಅವಹೇಳನಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆನ ಅವಹೇಳನಕಾರಿ ಇಂಟೆನ್ಷಲಿ ವಿಡಿಯೋಸ್ ಮಾಡತ್ತಾನ. ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದಾಗ ಬಿಡೋದು, ಇವತ್ತು ನಾ ಇವನ್ ಹೆಂಡತಿ ಮದುವೆ ಆದೆ, ಇವನ್ ಹೆಂಡತಿ ಮದುವೆ ಆದೆ, ಇಂಥವು ಇಂಥ ವಿಡಿಯೋಸ್ ಹಾಕತ್ತಾನ. ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವಿಡಿಯೋಸ್ ಮಾಡತ್ತಾನ. ಆಮೇಲೆ ಇದ್ರ ಬಗ್ಗೆ ಇದು ಏನೋ ಒಂದು ಯೂಟ್ಯೂಬ್ ಐತಲ್ಲ, ಅದನ್ನ ಟೋಟಲಿ ಬ್ಯಾನ್ ಮಾಡ್ಬೇಕು. ಆಮೇಲೆ ಇಲ್ಲಿ ಏನು ನಡೆದೈತಂದ್ರೆ, ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ, ನಾವು ನಿಮಗೇನು ಹೇಳಿ ಕೇಳ್ತಿರಿಲ್ಲೋ, ಇಲ್ಲ ಅಂದ್ರೆ ನೀವು ಮದುವೆ ಆಗ್ಬೇಕು, ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ. ದಮ್ ಕೊಟ್ಟೆ ಅವ್ರ ಮನ್ಯಾನವ್ರಿಗೆ ಹೇಳಿ ಕರ್ಕೊಂಡು ಆ ಹುಡುಗಿಗೆ ಏನು ಹೇಳ, ಹುಡುಗಿ ಏನು ಹೇಳ ಅಂದ್ರೆ ಮನ್ಯಾಗ ನಾವು ದಾಂಡೇಲಿ ಹೋಗ್ತೀವಿ ಅಂತ ಹೇಳಾರ. ಇವರೆಲ್ಲ ಮುಂಡಗೋಡ್ ಹೋಗಿ ಸಬ್ ರಿಜಿಸ್ಟರ್ ಮದುವೆ ಆಗ್ಯಾರ. ಇದು ನೋಡ್ರಿ, ಇದರ ಫೇಕ್ ಡಾಕ್ಯುಮೆಂಟ್, ಅಡ್ರೆಸ್ನು ಚೇಂಜ್ ಐತಿ. ಅಡ್ರೆಸ್ ಏನೈತಿ, ಗಾಂಧಿನಗರ ಮುಂಡಗೋಡ್ ಅಂತ ಐತಿ. ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಇದ್ರಾಗ ಅದ ಹುಬ್ಳಿ, ಸಾರಿ, ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ. ಆ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.